ಹಾಕಿ ಅವ್ರಿಗೇನು ಸಮಸ್ಯೆ ಮಾಡ್ಕೊಂಡ್ರೆ ಅದಕ್ಕೆ ನೀವೇ ಜವಾಬ್ದಾರಿ.
ಅಲ್ಲಿ ಆಧಾರ್ ಕಾರ್ಡ್ ಇಸ್ಕೊಂಡು ಲೋನ್ ಕೊಡ್ತಾ ಇದ್ದೀರಾ ಅಂತ ಮಾಹಿತಿ ಇದೆ ನಮಗೆ. ಅವರ ಸೋರ್ಸ್ ಇಲ್ಲ, ಅವರ ಅಕ್ಕಪಕ್ಕದ ಊರುಗಳು ಏನು ಅಂತ ಗೊತ್ತಿಲ್ಲ, ಅವ್ರು ಕಟ್ಟಕ್ಕೆ ಯೋಗ್ಯತೆ ಇದೆಯೋ ಗೊತ್ತಿಲ್ಲ, ಅಂಥವ್ರಿಗೆಲ್ಲ ಲೋನ್ ಕೊಡ್ತಿದ್ದಾರೆ ಸರ್ ನಮ್ಮ ಮಾಹಿತಿ ಪ್ರಕಾರ.
ರೀಚ್ ಮಾಡಲಿಕ್ಕೋಸ್ಕರ ನೀವೇನು ಮಾಡ್ತೀರಾ, ಪ್ರೆಷರ್ ಹಾಕ್ತೀರ ಅವ್ರ ಮೇಲೆ. ಪ್ರೆಷರ್ ಹಾಕಿದ ಸಂದರ್ಭದಲ್ಲಿ ಆಗಬಾರ್ದವೆಲ್ಲ ಆಗ್ತವೆ. ಆಗಬಾರ್ದು ಆಗೋ ಸಂದರ್ಭದಲ್ಲಿ ನಿಮಗೆ ನಿಮಗೆ ಪರಿಸ್ಥಿತಿ ಬೇರೆ ಥರ ಆಗುತ್ತೆ. ನೀವು ನಿಮ್ಮ ಕಂಪ್ನಿ ಪ್ರೆಷರ್ ತರಲಿಕ್ಕೆ ಇವ್ರ ಮೇಲೆ ಪ್ರೆಷರ್ ಹಾಕ್ತೀರಾ, ಈ ಕಡೆ ನೀವು ಎಲ್ಲ ಕಡೆಯಿಂದಲೂ ನೀವು ಕೆಟ್ಟವ್ರಾಗ್ತೀರಾ, ಸಮಸ್ಯೆ ಹಾಕೊಳ್ಳೋದು ನೀವೇ. ಅಟ್ಲೀಸ್ಟ್ ನೀವು ಕೊಡಬೇಕಾದ ಸಂದರ್ಭದಲ್ಲಿ ಇಲ್ಲ ನಿಮ್ಮ ಕಂಪ್ನಿ ಪ್ರೆಷರ್ ಇದ್ದಿದ್ದೇ ಆಯಿತು ಅಂದ್ರೂ ನೀವು ಕೊಡಬೇಕಾದ ಸಂದರ್ಭದಲ್ಲಿ ಏನು ರೂಲ್ ಪ್ರೋಟೋಕಾಲ್ಸ್ ಏನಿದ್ದಾವೆ ಆ ಪ್ರೋಟೋಕಾಲ್ಸ್ನ ರೀಚ್ ಮಾಡಿ ನೀವು ಏನಾದ್ರು ಕೊಟ್ಟರೆ ಅದು ಎಲ್ಲರೂ ಆಗುತ್ತೆ.
ಧರ್ಮಸ್ಥಳ ಸಂಘದವ್ರು.
ರೀಚ್ ಮಾಡಬೇಕು ನಿಮ್ಮ ಯಾರಪ್ಪ
ಹ್ಞೂ ಕಲೆಕ್ಟ್ ಮಾಡಿದ್ರೆ ಎಂಟು ಲಕ್ಷ ಒಂದು ಲಕ್ಷ ಒಂದು ಲಕ್ಷದ ಎಂಬತ್ತು ಸಾವಿರ ಕೊಡ್ತಾರೆ ಕೊಡ್ತಾರೆ. ಅದೇ ಅವ್ನು ಕಂಪ್ಲೇಂಟ್ ಕೊಟ್ರೆ ಆ ಮ್ಯಾನೇಜರೇ ಮ ಕಂಪ್ಲೇಂಟ್ ಕೊಟ್ಟರೆ ಮ್ಯಾನೇಜರೇ ಮತ್ತೆ ತಿರುಗಿ ಒತ್ಕೊಂಡು ಅಂತ ಕೊಡ್ತಾರೆ.
ಅಲ್ಲ, ನಿಮ್ಮ ಮೈಕ್ರೋ ಫೈನಾನ್ಸು ಸ್ಮಾಲ್ ಫೈನಾನ್ಸ್ ಏ ತಡ್ರಿ ಒಂದು ನಿಮಿಷ.
ಕೇಳಿ ನೀವು ಸ್ಪಂದಿಸ್ತಾ ಇಲ್ಲ ನೀವು. ಹಾಂ, ನೀವೇ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಪದೇ ಹೇಳಿದ್ ಇದ್ದಾರೆ ಯಾರು?
ಮೈಕ್ರೋ ಫೈನಾನ್ಸು ಸ್ಮಾಲ್ ಫೈನಾನ್ಸರಷ್ಟು ಎಫ್ ಐ ಆರು ನಮ್ಗೆ ಯಾವ ಕಂಪ್ನಿ ಯಾವ ಬ್ಯಾಂಕಿಂದಲೂ ಬರ್ತಾ ಇಲ್ಲ.
ಹಾಂ
ಇಲ್ಲ, ಬೀಗ ಹಾಕೋಣ.
ನೀವು ಮಾಡ್ತಿರ್ತಕ್ಕಂಥ ತಪ್ಪನ್ನ ನೀವು ನಿಮ್ಮಿಂದ ನಮ್ಮ ನಮಗೆ ಎಫ್ ಐ ಆರ್ ಆಗ್ತಾಯಿದೆ. ಹೋಗಲಿ ಅದು ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡ್ತೀರಾ, ಅದು ಮಾಡಲ್ಲ.
ನೀನು ಗಾಡಿ ತೆಗಿಸು,
ಎಕ್ಸಾಂಪಲ್ ಇವ್ರೆ ಸ್ಪಂದನ, ಇದು
ಹಾಂ ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡಲ್ಲ, ಏನೋ ಡಾಕ್ಯುಮೆಂಟ್ಸ್ ಕೇಳಿದ್ರು ಕೊಡಲ್ಲ, ಯಾರು ಇದು ಕೊಡೋದು ಏನು ರೆಸ್ಪಾನ್ಸಿಬಲ್ ಇಲ್ಲ
ಗಾಡಿ ತೆಗಿಯೋಣ.
ಏನಕ್ಕೆ ಇದಾಗುತ್ತೆ?
ಸರ್, ಅವ್ರು ಇಲ್ಲ ಅದಿಲ್ಲ ಇದಿಲ್ಲ ಅಂತಾರೆ.
ಫಸ್ಟ್ ಆಫ್ ಆಲ್ ಏನು ಮಾಡ್ತಾರೆ, ಯಾವ ಥರ ಯಾವ ಥರ ಚೀಟ್ ಮಾಡ್ತಾರೆ ಬ್ಯಾಂಕ್ಗೆ ಅಂದರೆ, first of all target reach ಮಾಡಲಿಕ್ಕೋಸ್ಕರ ಎಂಪ್ಲಾಯೇ ದುಡ್ಡು ಕಟ್ಟಬೇಕು. ಅವನು ಎಂಪ್ಲಾಯಿಗೆ ಏನು ಏನಂತ ಹೇಳ್ತಾರೆ ಮ್ಯಾನೇಜರ್ ಆಗಿರೋರು, ನೀನು ದುಡ್ಡು ಕಟ್ಟಪ್ಪ, ನೀನು ಕಟ್ಟಾದಮೇಲೆ ಕ ವಸೂಲಿ ಆದಮೇಲೆ ನಿನಗೆ ದುಡ್ಡು ಕೊಡ್ತೀವಿ, ವಾಪಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಅವನೇನು ಮಾಡ್ತಾನೆ, ಎಲ್ಲ ಸಾಲ ಮಾಡ್ಕೊಂಬಂದು ಅವ್ನು ಕಟ್ತಾನೆ. ಆಮೇಲೆ ದುಡ್ಡು ಇಲ್ಲಿ ವಸೂಲಿ ಆಗದಿದ್ದ ಸಂದರ್ಭದಲ್ಲಿ ಪಬ್ಲಿಕಲ್ಲಿ ವಸೂಲಿ ಆಗಲ್ಲ ಅಂದಾಗ ಅವನೇ ಮಾಡ್ತಾನೆ, ಇರೋ ಡೆಪಾಸಿಟ್ ದುಡ್ಡನ್ನೇ ತಗೊಂಡು ಹೋಗ್ತಾನೆ. ಅವನ ಮೇಲೆ ಒಂದು ಎಫ್ ಐ ಆರ್ ಹಾಕ್ಬೇಕು. ಇಲ್ಲಿ ನೀವು ಮಾಡ್ತಕ್ಕಂಥ ಅವ್ಯವಸ್ಥೆಗೆ ನಮಗಿಲ್ಲೊಂದು ಎಫ್ ಐ ಆರ್ ಏನಪ್ಪ?
ಅವ್ರಿಗೇನು ಎಫ್ ಐ ಆರ್ ಒಂದು ಸಾಕು ಕಷ್ಟ ಸರ್ ಅವ್ರಿಗೆ, ಅವ್ರು ಮಾಡ್ಕೊಂಡ್ಬಿಡ್ತಾರೆ.
ಹಾಂ, ಅದೇ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತಲ್ಲ,
ನಾವು ಕ್ಲೋಸ್, ನಾವು ಕೇಸನ್ನ ಪೆಂಡಿಂಗ್ ಇದ್ದರೆ ನಾವೇನು ಮಾಡಬೇಕು?
ಹೌದೇನಪ್ಪ?
ನೀವು ಕೊಟ್ಮೇಲೆ ಹಂಗೆ ಕೇಸಿನ ತನಕ ಏನೋ ಡಾಕ್ಯುಮೆಂಟ್ಸ್ ಕೇಳಿ ಡಾಕ್ಯುಮೆಂಟ್ಸ್ ಕೊಡಲ್ಲ.
ಅದು ಇನ್ಶೂರೆನ್ಸ್ ರಿಕವರಿ ಆಗುತ್ತೆ ಅಮೌಂಟು. ಇನ್ಶೂರೆನ್ಸ್ ದುಡ್ಡು ಇನ್ನು ಇನ್ಶೂರೆನ್ಸ್ ದುಡ್ಡು ರಿಕವರಿ ಮಾಡ್ಕೊಳ್ಳೋಕ್ಕೋಸ್ಕರ ನೀನು ನಮ್ಮಲ್ಲಿ ಎಫ್ ಐ ಆರ್ ಹಾಕ್ಸ್ತೀಯ, ನಾನು ನಿಮ್ಮನ್ನೇ ಅಕ್ಯೂಸ್ ಮಾಡಬೇಕಾಗತ್ತೆ ಅವಾಗ. ಫಸ್ಟ್ ಆಫ್ ಆಲ್ ಕನ್ಸರ್ನ್ಡು ಯಾವ ಎಂಪ್ಲಾಯಿಗೆ ಅವನು ಮ್ಯಾನೇಜರ್ ಆಗಿರ್ತಕ್ಕಂಥವ್ನು ಹೇಳ್ತಾನಲ್ಲ, ಅವ್ನು ಯಾವ ಬೇಸಿಸ್ ಮೇಲೆ ಹೇಳ್ತಾನಪ್ಪ ನೀನು ದುಡ್ಡು ಡೆಪಾಸಿಟ್ ಮಾಡು ಅಂತ? ಅಮೌಂಟು ಕಲೆಕ್ಷನ್ ಆಗಿಲ್ಲ ಅಂದರೂ ಕೂಡ ದುಡ್ಡು ಡೆಪಾಸಿಟ್ ಮಾಡಿಸ್ತೀರಾ? ದುಡ್ಡು ಡೆಪಾಸಿಟ್ ಮಾಡಿಸಾದ್ಮೇಲೂ ಕೂಡ ಏನು ಮಾಡ್ತಾರೆ, ಅವ್ನಿಗೆ ಆಶ್ವಾಸನೆ ಕೊಟ್ಟು ಹೋಗ್ತೀರಾ, ಅವನೇ ಮಾಡ್ತಾನೆ, ಇರೋ ದುಡ್ಡು ತಗೊಂಡು ಹೋಗ್ತಾನೆ. ಏನು ಏನು ಮಾಡ್ಕೊಂಡಿದ್ದೀರಿ, ಏನು ಅಂದ್ಕೊಂಡಿದ್ದೀರಿ ನೀವು? ಅದಕ್ಕೊಂದು ನಲ್ವತ್ತೈದು ಎಫ್ ಐ ಆರ್ ಹಾಕ್ಬೇಕು ನಾವಿಲ್ಲಿ, ಹೌದೇನಪ್ಪ?
ಹ್ಞೂ ಸರ್, ಹ್ಞೂ.
ಇದೇ ಮೈತ್ರಿ ಮೈತ್ರಿ ಅಲ್ಲ ಮೈತ್ರಿ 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 ಫೈನಾನ್ಸ್ ಒಂದಾಗಿದೆ.
ಸ್ಪಂದನ ಸ್ಫೂರ್ತಿ ಅದು ಮೈತ್ರಿ ಆಗೈತೆ, ಮೈತ್ರಿದು ಆಯಿತು,
ಇದೇ ಥರ ದುಡ್ಡೆಲ್ಲ ಹೊತ್ಕೊಂಡು ಹೋದರು.
ಮುತ್ತೂಟ್ ಮುತ್ತೂಟಂದು ಆಗಿತ್ತು, ಮುತ್ತೂಟಿಂದು ಆಗಿತ್ತು.
ನಮ್ಮಲ್ಲಿ ನಾವು ಪೊಲೀಸರು ಒದ್ದಾಡ್ತಾ ಇದ್ದೀವಿ ಈಗ. Warrant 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 serve ಮಾಡೋಕ್ಕೆ ನಾವು ಎಲ್ಲಿ ಹುಡುಕ್ಬೇಕು? ನಮಗೆ ಪ್ರೆಷರ್ ಬಿಲ್ಡಪ್ ಮಾಡುತ್ತೆ, ಕಂಪ್ನಿ ಕಂಪ್ನಿ ಮುಚ್ಕೊಂಡು ಹೋಗ್ತಾರೆ. ಈ ಸಮಸ್ಯೆಗಳೆಲ್ಲ ಆಗ್ತಾಯಿದೆ. ನೀವು ಮಾಡ್ತಕ್ಕಂಥ ಸಮಸ್ಯೆಗೆ ನಾವು ಹೊಣೆ ನಾವು ಹೊಣೆ ಆಗ್ತಾಯಿದ್ದೀವಿ.
ನೀವು ಒಂದು ಕೆಲಸ ಮಾಡಿ,
ಭಾರತ್ ಹಾಂ ಸರ್
ದುರ್ಗಾಪುರ ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡಿಲ್ವಾ? ಯಾರು ಕಂಪ್ಲೇಂಟ್ ಮಾಡಿರ್ತಾನೋ ನಮ್ಮ ಟೈಮ್ ಮಿಸ್ಯೂಸ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು, ಯಾರು ಅಕ್ಯೂಸ್ ಆಗಿರ್ತಾನಲ್ಲ ಅವಂದು, ಮತ್ತು ಕಂಪ್ನಿ ಎಲ್ಲರನ್ನ ಅಕ್ಯೂಸ್ ಮಾಡಿಬಿಟ್ಟು ನೀಟಾಗಿ ಕೊಟ್ಬಿಡಿ. ಅವರು ಉತ್ತರ ಕೊಟ್ಕೊಳ್ಳಿ ಆನರಬಲ್ ಕೋರ್ಟ್ಗೆ.
ಹೇಳಿ ಸ್ಪಂದಿಸ್ರಿ, ಹೇಳಿ ಕೊಡಿ.
ಫಸ್ಟ್ ಆಫ್ ಆಲ್ ಹೇಳ್ತೀನಿ, ನಿಮಗೆ ಕಲೆಕ್ಷನ್ ಅದು ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸೇ ಇಲ್ಲ.
ಹ್ಞೂ
ಅವ್ರ ಮನೆ ಬಾಗಿಲಿಗೆ ಹೋಗ್ತಕ್ಕಂಥ ಪವರ್ಸೇ ನಿಮಗಿಲ್ಲ.
ಅವರೇ ತಂದು ಕಟ್ಬೇಕು. ಈಗ ಬ್ಯಾಂಕಿಗೆ ಸಾಲ ಬಂದು ಇಟ್ಕೊಂತಾರೆ, ಹಂಗೆ ಕಟ್ತಾರೆ, ಅವ್ರು ತಂದು ಕಟ್ಬೇಕು.
ಅವ್ರು ತಂದು ಕಟ್ಟಬೇಕು, ಕಟ್ಟಲ್ಲ ಅಂದರೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಡೋದು ಲೀಗಲಾಗಿ ನೀವು ಸಿವಿಲ್ ಸೂಟ್ ಹಾಕಬೇಕು. ಅದು ಪ್ರೊಸೀಜರ್ ಇರೋದು. ನೀವು ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಯಾವ guidelines, R B I guidelines ಇದೆಯಪ್ಪ? R B I guidelines ಇದೆಯಾ? ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಹೇಳಿ ನಾನು ದಯವಿಟ್ಟು.
ಅದು ಆರ್ ಬಿ I guidelines ನಮಗೆ ಕೊಟ್ಬೇಕು, ನಮಗೆ ಗೈಡ್ಲೈನ್ಸ್ ನಾವು ಓದೋಕ್ಕಾಗೋದು.
ಅದೇ ಆರ್ ಬಿ ಐ ಗೈಡ್ಲೈನ್ಸ್ ಏನಾದ್ರು ಇದ್ದರೆ ದಯವಿಟ್ಟು ಕೊಡಿ, ನಾನು ನೋಡ್ತೀನಿ. ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸು ಏನಾದರೂ ಆರ್ ಬಿ ಐ ಗೈಡ್ಲೈನ್ಸಲ್ಲಿ ಇದೆ ಅಂತಂದರೆ ನಾವು ಒಪ್ಕೊತೀವಿ.
ಯಾರು ಮಾತಾಡ್ತಾರೆ?
ಫಸ್ಟ್ ಆಫ್ ಆಲು ಇದೇನು ರೀ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಾ ಮನೆ ಮನೆ ಕಲೆಕ್ಷನ್ ಮಾಡ್ಬೋದು ಅಂತ?
ಒಬ್ಬೊಬ್ಬರನ್ನೇ.
ಆಮೇಲೆ ಅವ್ರು ಕೇಳಂತೇಳಿ.
ಇಲ್ಲ ಸರ್, ಸೆಂಟ್ರಲ್ ಮೀಟಿಂಗಲ್ಲಿ ಮಾಡಬೇಕು.
ಇಲ್ಲ ತಾನೇ?
ಹಾಂ,
ಇಲ್ಲ ತಾನೇ?
ಒಂದು ಗ್ರೂಪ್ ಮಾಡಿರ್ತೀವಿ ನಾವು first of all group ತಗೊಂಡೋಗ್ತೀವಿ.
first of all ನೀವೇ ಅಕ್ಯೂಸ್ ಆಗ್ ನೀವೇ ಅಕ್ಯೂಸ್ ಆಗ್ತೀರಾ?
ಮನೆ ಮನೆ ಕಲೆಕ್ಷನ್ ಇಲ್ಲ ಯಾವ ಇದ್ರಲ್ಲಿ ನೋಟಿಸ್ ಇಲ್ಲ.
ಅಲ್ಲೇ ನಾನು ನಾನು ಹೇಳ್ಬಿಟ್ನಲ್ಲ, ನಾನು ಹೇಳ್ದೆ, ಬಟ್ ಆದರೆ ನಮಗೆ ಗೊತ್ತಿಲ್ವಲ್ಲ, ಅವ್ರ ಬಾಯಿಂದನೇ ಬರಲಿ ಅಂತ ಹೇಳ್ಸ್ತಾ ಇದ್ದೀವಿ.
ಹಾಂ
ಸರ್, ಅಂದ್ರೆ ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡ್ಬೇಕಂತ ಇರುತ್ತೆ ಸರ್, ಮನೆ ಮನೆ ಕಲೆಕ್ಷನ್ ಮಾಡ್ಬೇಕಂತೇನಿಲ್ಲ.
ಹೌದ್ರಿ, ಹೌದಪ್ಪ, ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡಬೇಕಾಗಿದೆ. ಯಾವ ರೀತಿ?
ಸರ್, ಈಗ ಗ್ರೂಪ್ ಅವ್ರು ಕೊಟ್ಟಿರ್ತಾರೆ, ಗ್ರೂಪಲ್ಲೇ ಕಲೆಕ್ಷನ್
ಹೇಳ್ರಿ, ಒಬ್ರು ನಿಂತ್ಕೊಂಡು ಹೇಳ್ರಿ, ಒಬ್ರಿಗೆ ಹೇಳ್ರಿ ನಿಮ್ಗೆ.
ಆಯ್ತಪ್ಪ, ಗ್ರೂಪಲ್ಲಿ ನಾನು ಕಟ್ಟಿಲ್ಲ, ಗ್ರೂಪಲ್ಲಿ ನಾನು ಕೊಟ್ಟಿಲ್ಲ, ಏನು ಮಾಡಬೇಕು? ಪ್ರೊಸೀಜರ್ಸ್ ಏನಿದೆ?
ಸರ್. ಅದೇ ಗ್ರೂಪಲ್ಲಿ ಈಗ ಒಬ್ಬ ಮೆಂಬರ್ ಇರ್ತಾರಲ್ಲ.
ಜೆಂಟ್ಲ್ಮ್ಯಾನ್, ನಾನು ಹೇಳೋದು ಅರ್ಥ ಆಗ್ತಿದ್ಯಾ?
ಅಲ್ಲ, ಈಗ ನಿಂತ್ಕೊಂಡು ಒಬ್ರಿಗೆ ಹೇಳ್ರಿ, ಎಲ್ಲರಿಗೂ ಹೋಗುತ್ತೆ.
ಆಯ್ತಪ್ಪ, ಆರ್ ಬಿ ಐ ಅವರ ಹೇಳ್ತೀನಿ ಕೇಳಿ. ನೀವು ಸೆಂಟ್ರ್ ಸೆಂಟ್ರಲೈಸ್ಡ್ ನೀವು ಕಲೆಕ್ಷನ್ ಮಾಡಬೇಕಿದೆ, ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡಬೇಕಿದೆ. ಸೆಂಟ್ರ್ ವೈಸ್ ನಾನು ಕಲೆಕ್ಷನ್ ಮಾಡೋಕ್ಕಾಗಿಲ್ಲ, ಮಾಡಬೇಕು, ನಾನು ಕಟ್ಟಿಲ್ಲ. ಸೆಂಟರ್ ಕಲೆಕ್ಷನ್ ಮಾಡೋದು ಹೆಂಗೆ ಅಂದರೆ, ಆ ಸುತ್ತಮುತ್ತ ಇರ್ತಕ್ಕಂಥವ್ರೆಲ್ಲ ಹೋಗಿ ಅಲ್ಲಿ ಕೊಡ್ತಾರೆ, ಅವರು ನಿಮ್ಗೆ ಕೊಡ್ತಾರೆ, ಹೌದಲ್ವೇನಪ್ಪ? ಆದರೆ ನಾನು ನನಗೆ ಯಾರು ತಂದು ಕೊಟ್ಟಿಲ್ಲ, ಏನು ಮಾಡ್ಬೇಕು ನೀವು?
ಸರ್, ನಾವು ಟೈಮ್ ಕೊಡ್ತಾ ಇದೀವಿ ಸರ್.
ಟೈಮ್ ಕೊಡೋದಲ್ಲ ರೀ, ಕರೆಕ್ಟ್ ಪ್ರೊಸೀಜರ್ಸ್ ಏನಿದೆ
ಈಗ ಪ್ರೊಸೀಜರ್ ಏನಿದೆ ಅಂತಂದ್ರೆ ಸರ್, ಈಗ ಗ್ರೂಪಲ್ಲಿ ಹಾಕ್ಬಿಟ್ಟು ಕಟ್ಟಬೇಕು ಅಂತ ಇರುತ್ತೆ.
ಜೆಂಟ್ಲ್ಮ್ಯಾನ್? ಪ್ರೊಸೀಜರೇ ನೀವು ಗೊತ್ತಿಲ್ಲದಲ್ಲೇ ಮಾಡ್ತಿರೋದಕ್ಕೆ ಕೆಲಸ ಇವತ್ತು ಸಮಾಜದಲ್ಲಿ ಸಮಸ್ಯೆ ಆಗ್ತಿದೆ. ಫಸ್ಟು ಕೆಲಸ ಕಲ್ತ್ಕೊಳ್ಳಿ, ನೀವೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಪ್ರೋಟೋಕಾಲ್ ಏನಿದೆ, ಗೈಡ್ಲೈನ್ಸ್ ಏನಿದೆ ಫಸ್ಟ್ ತಿಳ್ಕೊಳ್ಳಿ. Without knowing any protocol, without knowing any guidelines, you people are executing the job. This is the faith of your companies. ನಿಮ್ಮ ಫೇತ್ಗೆ, ನಿಮ್ಮ ಹಣೆ ಬರೋಕ್ಕೆ ನಮ್ಮನ್ನು ಯಾಕೆ ಹೊಣೆ ಮಾಡ್ತಿದ್ದೀರಾ? Why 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 are making we answerable? ಒಂದು ಜೀವದ ಬೆಲೆ ಗೊತ್ತಿದೆ ನಿಮಗೆ? ಒಂದು ಜೀವದ ಬೆಲೆ ನಿಮ್ಗೆ ಗೊತ್ತಿದೆಯಾ? ಫಸ್ಟ್ ಆಫ್ ಆಲ್ ನಿಮ್ಮ ಜಾಬ್ ಪ್ರೊಫೈಲೇ ಗೊತ್ತಿಲ್ಲ ನಿಮಗೆ. You are teach you are teaching me. You know your profile first.
ಅದಕ್ಕೆ ಅಂತ ಲೀಗಲ್ ಲೀಗಲ್ ಟರ್ಮ್ಸ್ ಇದೆ, ಅದಕ್ಕೆ ಅಂತ ಲೀಗಲ್ ಪ್ರೊಸೀಜರ್ಸ್ ಇದೆ. ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿ. ನೀವು ನೀವು ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡ್ದಲ್ಲೇ ನೀವು ಏಕಾಏಕಿ ಮನೆ ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ಗೆ ಹೋದರೆ ನಾಳೆ ದಿನ ಸಮ್ ನನ್ನ ಮನೆ ಬಾಗಿಲಿಗೆ ಯಾರೋ ಒಬ್ರು ಸಾಲಗಾರ ಒಂದು ಅಕ್ಕಪಕ್ಕದವ್ರು ನೋಡಿದ ಸಂದರ್ಭದಲ್ಲಿ ನನ್ನ ಮರ್ಯಾದೆ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಅವನು ಮಾಡುವ ಮಾಡ್ಕೊಂಡ್ರೆ ಉತ್ತರ ಕೊಡೋರು ಯಾರು? ಫಸ್ಟ್ ಆಫ್ ಆಲ್ ನಿಮ್ಮ ಕೆಲಸದ ಬಗ್ಗೆ ನಿಮಗೆ ಅರಿವಿಲ್ಲ, ನಿಮಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಏ ನಾಗರಾಜ್, ಫಸ್ಟು ಅವರಿಂದ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ.
ಹೌದು ಸರ್,
ಫಸ್ಟು ಅವರಿಂದ ಅವ್ರಿಗೆ ಆಗಿರ್ತಕ್ಕಂಥ ಅಪ್ರೂವಲ್ ಕಾಪೀಸ್ ತಗೊಳ್ಳಿ, ಗೈಡ್ಲೈನ್ಸ್ ತಗೊಳ್ಳಿ, ಅವರ ಸಂಸ್ಥೆಯಲ್ಲಿ ಎಷ್ಟು ಜನ ಕಂಪ್ನೀಸ್, ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ಅದನ್ನ ಡೀಟೇಲ್ಸ್ ತಗೊಳ್ಳಿ.
ಆಯಿತು.
ಮತ್ತು ಅವರ ಯಾರ್ಯಾರಿಗೆ ಲೋನ್ ಡಿಸ್ಬರ್ಸ್ ಮಾಡಿದ್ದಾರೆ, ಯಾವ ಗ್ರೌಂಡ್ಸ್ ಮೇಲೆ ಲೋನ್ ಡಿಸ್ಬರ್ಸ್ ಮಾಡಿದ್ದಾರೆ, ಯಾವ ಡಾಕ್ಯುಮೆಂಟ್ಸ್ ಮೇಲೆ ಲೋನ್ ಡಿಸ್ಬರ್ಸ್ ಮಾಡಿದ್ದಾರೆ, ಆ ಡಿ ಕೆ ಡೀಟೇಲ್ಸ್ ತಗೊಳ್ಳಿ. ನಾವು ಕನ್ಸರ್ನ್ಡ್ ಅವ್ರ ಇದಕ್ಕೆ ಲೆಟ್ರ್ ಹಾಕೋಣ.
ನಾವು ಪೊಲೀಸ್ನವರು ನಿಮ್ಮ ಮನೆ ಮನೆ ಆಫೀಸ್ಗೆ ತಿರುಗಲಿಕ್ಕೆ ಆಗಲ್ಲ. ದಯಮಾಡಿ ನಿಮ್ಮಷ್ಟಿಗೆ ನೀವೇ ಬಂದು ಹೇಳಿದ್ರಲ್ಲ ಈಗ ಸಾಹೇಬರು, ನಿಮ್ಮ ಬಿಲ್ಡಿಂಗ್ ಅಗ್ರಿಮೆಂಟ್ ಇರ್ಬೋದು, ನಿಮ್ಮ ಸ್ಟಾಫ್ ಡೀಟೇಲ್ಸ್ ಇರ್ಬೋದು, ನಿಮ್ಮ ಆರ್ ಬಿ ಐ ಲೈಸೆನ್ಸ್ ಇರ್ಬೋದು, ಎಲ್ಲಾನು ನಮ್ಮ ರೈಟ್ರ್ ಅಂತ ಇರ್ತಾರೆ ಇಲ್ಲ, ಸ್ಟೇಷನ್ ರೈಟ್ರ್ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ. ಪ್ರತಿಯೊಂದು ಪ್ರೊಫೈಲು ಒಂದು ಫೈಲ್ ಮಾಡ್ಕೊಬಂದು ತಂದು ಇಲ್ಲಿ ಸಬ್ಮಿಟ್ ಮಾಡಿ ಕೊಟ್ಟೋಗ್ಬೇಕು.
ನೋಡಿ, ನಿಮಗೆ ನಾಳೆ ಇವತ್ತು ಯಾವ ವಾರ? ಭಾನುವಾರ ಆಗಲ್ಲ, ಸೋಮವಾರ ಮಂಗಳವಾರದೊಳಗೂ ಮಂಗಳವಾರದೊಳಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡ್ತಕ್ಕಂಥ ಒಂದು
ಕಾಲಾವಕಾಶ.
ಕಾಲಾವಕಾಶ ಅಟ್ಲೀಸ್ಟ್ ಕನಿಕರ ತೋರಿಸಿ ನಮ್ಮ ಮೇಲೆ, ಪೊಲೀಸರ ಮೇಲೆ ಸ್ವಲ್ಪ ಕನಿಕರ ತೋರಿಸಿ ಕೊಡಿಯಪ್ಪ.
ನಿಮ್ದು ನಿಮ್ದು ಏನಾರ ಇದ್ದರೆ ಹೇಳ್ರ, ನಿಮ್ದು ಏನಾರ ಇದ್ದರೆ ಹೇಳಿ, ನಮ್ಮ ಕಡೆಯಿಂದ ಏನು ಆಗಬೇಕು ಅಂತ.
ಯಾಕೆಂದರೆ ನೀವು ಮಾಡ್ತಕ್ಕಂಥ ತಪ್ಪುಗಳನ್ನ ನಮ್ಮ ಮೇಲೆ ನಮ್ಮ ನಮಗೆ ಸಮಸ್ಯೆ ಆಗ್ತಿದೆ. ಅಟ್ಲೀಸ್ಟ್ ನಮ್ಮ ಮೇಲೆ ದಯೆ ತೋರಿಸಿ. ನೀವು ಡಾಕ್ಯು ಇಷ್ಟು ಒಂದು ಒಂದೂವರೆ ವರ್ಷ ಆಗಿದೆ ನಾನು ಬಂದು, ಇವತ್ತವರೆಗೂ ಕೊಟ್ಟಿಲ್ಲ. ನಾನು ರಿಪೀಟೆಡಾಗಿ ನಮ್ಮ ಪೊಲೀಸವ್ರಿಗೆ ಹೇಳಿದ್ದೀನಿ, ನಮ್ಮವ್ರಿಗೂ ಹೇಳಿದ್ದೀನಿ, ನಿಮಗೂ ಇವತ್ತು ಓಪನ್ ಆಗಿ ಹೇಳ್ತಿದ್ದೀನಿ. ನಮ್ಮವ್ರು ಕಲೆ ಕಲೆಕ್ಟ್ ಮಾಡ್ತಕ್ಕಂಥ ಒಂದು ಧೈರ್ಯ ಮಾಡಿಲ್ಲ, ನೀವು ಕೊಡ್ತಕ್ಕಂಥ ಒಂದು ಸಹ ಇದು ತೋರಿಸಿಲ್ಲ.
ಮತ್ತೆ ನಿಮ್ಮ ಸಿಬ್ಬಂದಿಗಳು ಎಲ್ಲ ಮಿಸ್ಚೀಫ್ ಮಾಡಿದಾಗ ಅಷ್ಟು ಹಣ ತಗೊಂಡೋದ ಇಷ್ಟು ಹಣ ತಗೊಂಡಾಗ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬರ್ತೀರಾ, ಅವಾಗ ಯಾರ್ದು ಹೊಣೆ? ನಮ್ದಾ ನಿಮ್ದಾ ಹೇಳಿ? ಈಗ ಅವ್ನು ಯಾರೋ ಗೊತ್ತು ಗುರಿ ಇಲ್ದನ ಯಾವನೋ ಚಟ ಇರೋದನ್ನ ಇನ್ನೊಂದು ಗೇಮ್ ಆಡೋಣ ಇನ್ನೊಬ್ಬನ್ನ ಇಟ್ಕೊಂಡಿರ್ತೀರ ಕೆಲಸಕ್ಕೆ, ಅವನು ದುಡ್ಡು ಹೊಟ್ಕೊಂಡು ಹೋದ್ರೆ ಜವಾಬ್ದಾರಿ ಯಾರು?
ಉದಾಹರಣೆ ಯಾಕಪ್ಪ, ಮೊನ್ನೆ ಆಗಲಿಲ್ವಾ?
ಅದು ಸಹ ಮೊನ್ನೆ ಯಾವುದೋ ಏಯ್ಟ್ ಲ್ಯಾಕ್ಸ್ ಬಂದಿತ್ತು, ಬಂದು ಎಫ್ ಐ ಆರ್ ಹಾಕ್ರಿ ಅಂತ ತಲೆ ಮೇಲೆ ಕುತ್ಕೊಂತೀರಾ?
ಹಾಂ,
ನಿಮ್ದಾ ತಪ್ಪು ನಮ್ದಾ?
ಅಲ್ಲ, ಎಫ್ I R ಹಾಕ್ಲಿ ಅಂತ ಹೇಳಿ ಯಾವ ರೀತಿ ಕೊಟ್ಟರೆ ರೀಸನ್ ಏನು? ಅದು ಓಪನ್ ಆಗಿ ಹೇಳ್ಬಾರ್ದಷ್ಟೇ. ಕೊಟ್ಟರೆ ರೀಸನ್ ಏನು? ಯಾಕೆ ಪೊಲೀಸವ್ರನ್ನ ಮಿಸ್ಲೀಡ್ ಮಾಡ್ತೀರಾ? ಅವನು ಅವನಿಗಿರ್ತಕ್ಕಂಥ ಕೆಟ್ಟ ಚಟಗಳಿಗೆ, ಅವನಿಗಿರ್ತಕ್ಕಂಥ ಇದಕ್ಕೆ ಯಾರೋ ಬಂದು ಕಿತ್ಕೊಂಡು ಹೋದರು, ಹೊಡೆದ್ರು ನನಗೆ.
ಹ್ಞೂ
ಹಾಂ ಹಾಂ
ಬೈದ ಹೊಡೆದೆ ಅಂತ ಅವನು ಫೇಕು, ಯಾವುದೋ ಚಟಕ್ಕೆ ಏನಿಲ್ಲ. ಆನ್ಲೈನ್ ಗೇಮಿಂಗ್ ಆನ್ಲೈನ್ ಗೇಮಿಂಗ್ ಹೋಗಿ ಒಂದು ಎಂಟು ಲಕ್ಷ ದುಡ್ಡು ಕಳೆದಿದ್ದ. ಅವ್ನು ಬಂದು ಯಾರೋ ಹಿಡ್ಕೊಂಡು ಹೊಡೆದ ಸರ್, ನನಗೆ ದುಡ್ಡು ಕಿತ್ಕೊಳ್ಳೋ ಅಂತ ಬಂದಿದ್ದ ಕಂಪ್ಲೇಂಟ್ ತಗೊಂಡು. ನಾವು ಅವ್ನು ಎನ್ಕ್ವೈರಿ ಮಾಡಿದಾಗ ಅವ್ನು ಬಾಯ್ ಬಿಡಲಿಲ್ಲ. ಆಮೇಲೆ ನಮ್ಮ ಸ್ಟೈಲಾಗಿ ಎನ್ಕ್ವೈರಿ ಮಾಡಿದಾಗ ಬಾಯ್ ಬಿಟ್ಟು. ಇದಕ್ಕೆ ಯಾರು ಹೊಣೆಗಾರರು?
ಹಾಕಿ ಅವ್ರಿಗೇನು ಸಮಸ್ಯೆ ಮಾಡ್ಕೊಂಡ್ರೆ ಅದಕ್ಕೆ ನೀವೇ ಜವಾಬ್ದಾರಿ.
ಅಲ್ಲಿ ಆಧಾರ್ ಕಾರ್ಡ್ ಇಸ್ಕೊಂಡು ಲೋನ್ ಕೊಡ್ತಾ ಇದ್ದೀರಾ ಅಂತ ಮಾಹಿತಿ ಇದೆ ನಮಗೆ. ಅವರ ಸೋರ್ಸ್ ಇಲ್ಲ, ಅವರ ಅಕ್ಕಪಕ್ಕದ ಊರುಗಳು ಏನು ಅಂತ ಗೊತ್ತಿಲ್ಲ, ಅವ್ರು ಕಟ್ಟಕ್ಕೆ ಯೋಗ್ಯತೆ ಇದೆಯೋ ಗೊತ್ತಿಲ್ಲ, ಅಂಥವ್ರಿಗೆಲ್ಲ ಲೋನ್ ಕೊಡ್ತಿದ್ದಾರೆ ಸರ್ ನಮ್ಮ ಮಾಹಿತಿ ಪ್ರಕಾರ.
ಮಾಡಿ ಕಂಪ್ಲೇಂಟ್ ಕಂಪ್ಲೇಂಟ್ನ misusing the powers of public ಇದು ಇದು ಪಬ್ಲಿಕ್ ಸರ್ವೆಂಟ್ ಏನು ಬರುತ್ತಲ್ಲ, ಆ ಸೆಕ್ಷನ್ ಹಾಕ್ಬಿಟ್ಟು ಕಂಪ್ಲೇಂಟ್ ಮೇಲೆ ಹಾಕಿ ಹಾಕಿ ಕಳಿಸಿ.
ಅದೇ ಏಯ್ಟಿ ಒನ್
ನಾವೊಂದು ಎರಡು ಮಾಡಿದಾಗ ಆಟೋಮೆಟಿಕ್ಕಾಗಿ ಅವ್ರಿಗೆಲ್ಲ ಎಲ್ಲರೂ ಅಲರ್ಟ್ ಆಗ್ತಾರೆ, ಇಲ್ಲಪ್ಪ ಪೊಲೀಸ್ ಇಲಾಖೆಯವ್ರು ಸ್ವಲ್ಪ ಇದಾಗಿದ್ದಾರೆ ಅಂತ ಹೇಳ್ಬಿಟ್ಟು. ಇವರೇ ಮಾಡ್ತಾರೆ ಗೊತ್ತಾ, ಎಫ್ I R ಆಗಿದ ತಕ್ಷಣ ಇನ್ಶೂರೆನ್ಸ್ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಎಲ್ಲ ಸಮಸ್ಯೆಗಳು ಮಾಡ್ತಾರೆ. ಹೌದಲ್ಲೇನಪ್ಪ?
ನಾನು ಬಂದು ರೀಸೆಂಟ್ ತ್ರೀ ಮಂತ್ ಆಯಿತು.
ಅಲ್ಲ, ನಿಮ್ಮ ಕೇಳ್ರಿ, ನಾನು ನಿಮ್ಮ ಬ್ರಾಂಚ್ಗೆ ಬಂದು ನಿಮ್ಮ ಖುದ್ದ ಭೇಟಿ ಮಾಡಿದ್ದೀನಿ.
ಬಿಫೋರ್ ನಾನು ಬರೋಕ್ಕಿಂತ ಬಿಫೋರ್ ಬಿ ಎಮ್ ಇದ್ರು ಮನ್ಸೂರ್ ಅಂತ, ಅವ್ರು ಮಾಡಿದ್ರು.
ಹಾಂ ಹ್ಞೂ, ಮುನ್ಸೂರು ಮುನ್ಸೂರು ಇದ್ದಿದ್ದವರು.
ನೋಡಿಯಪ್ಪ, ಒಂದು ಮಾತು ಹೇಳಿ, ಕಂಪ್ಲೇಂಟ್ ಕೊಟ್ಟರವರು ಚೀಟ್ ಮಾಡಿದ್ದಾರೆ. First of all first of all ಒಬ್ಬನ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ, ಕಂಪ್ಲೇಂಟ್ ಕೊಟ್ಟರೆ ಮನುಷ್ಯನೇ ದುಡ್ಡು ಹೊತ್ಕೊಂಡು ಹೋಗಿದ್ದಾರೆ ನಿಮ್ಮದು. ಅಂದರೆ ನೀವು ನಿಮ್ಮಲ್ಲಿ ನೀವು ನಿಮ್ಮಲ್ಲೇ ವ್ಯವಸ್ಥೆ ಸರಿ ಇಲ್ಲ ಅಂತಂದಾಗ ಈ ಕಂಪ್ಲೇಂಟ್ ಕೊಟ್ಟರವನು ಹುಡುಕ್ಬೇಕು ನಾವು.
ಈಗ ನಿಮ್ಮಲ್ಲಿ ಅಪಾಯಿಂಟ್ ಮಾಡ್ಕೊಳ್ಳುವಾಗ ನೀವು ಯಾಕೆ ವೆರಿಫಿಕೇಷನ್, ಪೊಲೀಸ್ ವೆರಿಫಿಕೇಷನ್ ಕೇಳಲ್ಲ? ನೀವು ಬಿ ಪಿ ಕ್ವಾಲಿಫಿಕೇಷನ್ ಯಾಕೆ ಕೇಳಲ್ಲ?
ಆಮೇಲೆ ಒಬ್ಬರು ಎಂಪ್ಲಾಯ್ಮೆಂಟ್ ಆಗ್ಬೇಕಾದ್ರೆ ಎನ್ ಒ ಸಿ ತಗೊಳ್ಳಲ್ಲ.
ಬೇಕಾದಾಗ ನೀವು ಸೇಲ್ಸ್ ಕರ್ತೀರಾ, ಹಿಂಗೆಲ್ಲ ಪ್ರಾಬ್ಲಮ್ ಆದಾಗ ನಮ್ಮ ಹತ್ರ ಬರ್ತೀರಾ?
ಪೊಲೀಸ್ ವೆರಿಫಿಕೇಷನ್ ಯಾರು ಒಬ್ಬರು ಮಾಡಿದ್ರೇನೆ ಪಿ ವಿ ಸಿ ಮಾಡಿಸಿದ್ರೇನಪ್ಪ ಒಬ್ಬರಾದರೂ?
ಯಾರು ಮಾಡ್ಸಿ ಯಾರು ಯಾರು ಮಾಡ್ಸಿಲ್ಲ ಸರ್ ಫೈನಾನ್ಸ್.
ಯಾರು ಮಾಡಿಸಿದ್ರಪ್ಪ? ಪಿ ವಿ ಸಿ ಮಾಡಿಸ್ತಾನೆ ಹೋಗ್ಬಿಟ್ಟಿದ್ದಾನೆ.
ಇಲ್ಲ, ಅವ್ನು ಮಾಡ್ಸಿಲ್ಲ ಬಿಡ್ರಿ. ಇದು ಅವನ್ದಿದೆಯಾ?
ಹೌದು,
ನಿಮ್ ನಿಮ್ದು ಹೇಳ್ತೀನಿ, ಎಲ್ಲರೂ ನೀವು ತಗೊಳೋದೆಲ್ಲ ಹೇಳ್ತಾ ಇರೋದು.
ಅದೇ ಇವೆಲ್ಲ ಸಮಸ್ಯೆ ಇವೆಲ್ಲ ಸಮಸ್ಯೆ ಆದಮೇಲೆ ಪೊಲೀಸ್ ವೆರಿಫಿಕೇಷನ್ ಮಾಡಿಸಿದ್ದೀರಪ್ಪ. ಸಮಸ್ಯೆ ಆಗಿಂತ ಮುಂಚಿತವಾಗಿ ಯಾವುದೂ ಮಾಡಿಸಿಲ್ಲ ನೀವು.
Back three four years back.
ಸಮಸ್ಯೆ ಆಗಿಂತ ಮುಂಚೆ ಯಾವುದೂ ಮಾಡಿಸಿಲ್ಲ, ಸಮಸ್ಯೆ ಆದಮೇಲೆ ಮಾಡಿಸಿದ್ದೀರಾ.
ಭಾರತ್ ಫೈನಾನ್ಸ್ ಯಾರಿದ್ದೀರಾ? ಭಾರತ್ ಫೈನಾನ್ಸ್
ನಿಮ್ಮಲ್ಲಿ ಯಾವ್ಯಾವ ಬ್ಯಾಂಕ್, ಎಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲಿ ಆ ಬ್ಯಾಕ್ಗ್ರೌಂಡ್ ಏನು, ಎಲ್ಲಿಂದ ಸ ರೆಕ್ರೂಟ್ ಮಾಡಿದ್ದೀರಾ, ಏನು ಕೆಲಸ ಮಾಡ್ತಾರೆ, ಯಾವುದೇ ರೀತಿ ಅವ್ರದ್ದು ಇದು ನಮಗೆ N O C P P V C ತಗೊಂಡಿಲ್ಲ, ನಮ್ಮಿಂದ ನಮ್ಗೆ ಯಾವುದೇ ರೀತಿ ಡೀಟೇಲ್ಸ್ ಕೊಟ್ಟಿಲ್ಲ. ನಿಮ್ಮ ಫಸ್ಟ್ ಆಫ್ ಆಲ್ ನಮ್ಮ ಇವ್ರು ಹೇಳ್ದಂಗೆ ನಮಗೆ ನೀವು ಎಲ್ಲೆಲ್ಲಿ ಇಟ್ಟು ಎಲ್ಲೆಲ್ಲಿದೆ ನಿಮ್ಮದು ಕಂಪ್ನಿ ಅನ್ನೋದೇ ಗೊತ್ತಿಲ್ಲ ನಮಗೆ. ನಿಮ್ಮದು ಫ್ಯಾ ಇದು ಏನೋ ಆಫೀಸು ಎಲ್ಲಿದೆ ಅಂತಲೇ ಗೊತ್ತಿಲ್ಲ ನಮಗೆ.
ಎಲ್ಲ ರೆಸಿಡೆನ್ಷಿಯಲ್ ಮನೆಗಳಲ್ಲಿ ಇಟ್ಕೊಂಡಿದ್ದಾರೆ sir.
And more over residential ಏರಿಯಾದಲ್ಲಿ ಹೆಂಗಪ್ಪ ಇಡ್ತೀರಾ?
ಇವ್ರ ಉದ್ದೇಶ ಏನಿರ್ಬೋದು?
ಫಸ್ಟ್ ಆಫ್ ಆಲ್ ರೆಸಿಡೆನ್ಷಿಯಲ್ ಇಟ್ಕೊಂಡ್ರೆ ಆ ಕಮ್ ಸಾರಿ ಆ ಬಿಲ್ಡಿಂಗ್ ಓನರ್ ಇದ್ದಾನಲ್ಲ ಅವನು ನೋಟಿಸ್ ಸರ್ವ್ ಮಾಡಿ.
ಹಾಂ ಸರ್, ಹೌದು, ಅದನ್ನೇ ಸರ್ ಈಗ ಬಿಲ್ಡಿಂಗ್ ಡೀಟೇಲ್ಸ್ ತೊಗೊಂಬರಕ್ಕೆ ಹೇಳಿದ್ದೀನಿ ಎಲ್ಲರೂ.
ಆ ಬಿಲ್ಡಿಂಗು ಓನರ್ ಇದ್ದಾನಲ್ಲ ಅವನು ನೋಟಿಸ್ ಸರ್ವ್ ಮಾಡಿ.
ಹೌದು
ರೆಸಿಡೆನ್ಷಿಯಲ್ ಪರ್ಪಸ್ ಕಟ್ಬಿಟ್ಟು ಅವ್ನು ಹೆಂಗೆ ಕಮರ್ಷಿಯಲ್ ರನ್ ಮಾಡ್ತಾನೋ ಕೇಳಿ.
ಹೌದು. ಬೆಲ್ ಸ್ಟಾರ್ ಯಾರಿದ್ದೀರಾ? ಬಂದಿಲ್ಲ, ನಿಂತ್ಕೊಳ್ಳಿ. ರೆಸಿಡೆನ್ಷಿಯಲ್ ಮನೇಲಿ ಇಟ್ಕೊಂಡಿದ್ದಾರೆ.
ಅವ್ನು ಓನರ್ಗೆ ನೋಟಿಸ್ ಸರ್ವ್ ಮಾಡಪ್ಪ. ಕಮರ್ಷಿಯಲ್ ಹೆಂಗೆ ಮಾಡ್ತಿದ್ದೆ, ಕಮರ್ಷಿಯಲ್ ಹೆಂಗೆ ಕೊಟ್ಟಿದ್ದಾನೆ ನೀವು? ರೆಸಿಡೆನ್ಷಿಯಲ್ ಪರ್ಪಸ್ನ why converting residential to commercial. ಆಮೇಲೆ ಒಂದು ಕೆಲಸ ಮಾಡಿ, ಬೆಸ್ಕಾಮರ್ ಲೆಟ್ರ್ ಹಾಕಿ ಫೈನ್ ಬರೆದ್ರೆ ಮೂರು ಲಕ್ಷ ನಾಲ್ಕು ಲಕ್ಷ ಲಕ್ಷ ಫೈನ್ ಬರ್ತೀವಿ.
ಹಾಂ ಸರ್,
ಬೆಸ್ಕಾಮ್ ಅವರೇ ಕಮರ್ಷಿಯಲ್ ಮಾಡಿ ಕೊಡಲಿ.
ಹಾಂ,
ಬೆಸ್ಕಾಮಿಂದಾನೆ ಕಮರ್ಷಿಯಲ್ ಮಾಡಿಸ್ತೀವಿ.
ಕಮರ್ಷಿಯಲ್ ಮಾಡಿಸ್ತಿದ್ದೀರಾ?
ಮಾಡಿಸ್ಕೊಂಡಿದ್ದೀರಾ?
ಬೆಸ್ಕಾಮ್ದಾಯ್ತು, ಇವ್ರದ್ದು ಬರೀಯಪ್ಪ, ಇದು ಬರೀ ರೆಸಿಡೆನ್ಷಿಯಲ್ ಪರ್ಪಸ್ನ ಹೆಂಗೆ ಕಮರ್ಷಿಯಲ್ ಮಾಡ್ತಾರೆ?
ಹೌದು.
ಯಾರಿದ್ದಾರೆ ಇಲ್ಲಿ?
ಇವತ್ತು ಒಂದು ಕಂಪ್ಲೇಂಟ್ ಬಂದಿತ್ತು, ಸಾಹೇಬ್ರು ಫೋನ್ ಮಾಡೋದಕ್ಕೆ ಅವ್ರು ಯಾರೋ ಅವನ ಮೇಲೆ ಕೊಟ್ಟಿದ್ದು ಬೇಸಿಸ್ ಕಲೆಕ್ಷನ್ ಮಾಡೋದು.
ಮೊನ್ನೆ ಇದು ಸರ್ ತೀರ್ಥಹಳ್ಳಿಗೆ
ಅವನು ಫೋನ್ ಮಾಡಿ, ಸರ್ ನಂದೇನು ತಪ್ಪಿಲ್ಲ ಸರ್, ನಮ್ಮ ಮ್ಯಾನೇಜರ್
ಹಾಂ,
ಗ್ರಾಮೀಣ ಕೂಟದವರು ತೀರ್ಥಹಳ್ಳಿಗೆ ಹೋಗಿ ಎಂಟೂವರೆ ಒಂಬತ್ತು ಗಂಟೆಗೆ ಮನೇಲಿ ಕೂತ್ಕೊಳೋದು,
ಕಳಿಸಿ, ನಮ್ಮ ಮ್ಯಾನೇಜರ್ ಕಳಿಸ್ತೀನಿ ಅಂತ ಮಾತಾಡ್ದೆ. ನೋಡ, ಯಾವ ನಿನ್ನ ಹೆಸರು ಮೆನ್ಷನ್ ಐತೆ ಕಡೆ ಅಂದ್ರೆ ಕೇಳ್ತಾರೆ.
ಎಂಟೂವರೆ.
ಎಂಟೂವರೆವರೆಗೂ.
ಮ್ಯಾನೇಜರ್ ಕರ್ಕೊಂಡು ಫಸ್ಟ್ ನೀವು
ಗ್ರಾಮೀಣ ಕೂಟದವ್ರು ಬಂದಿದ್ದೀರಾ?
ಓಂಕಾರ ಫೈನಾನ್ಸ್.
ಹಾಂ, ಏನಪ್ಪ,
ಗುರುಮೂರ್ತಿ ಅವರು.
ಏನು ನಿಮ್ಮದು ವಸೂಲಿ ಮಾಡ್ತಕ್ಕಂಥ ರೀತಿ ನೀತಿನೇ ಗೊತ್ತಿಲ್ಲವಲ್ಲ ನಮಗೆ. ನಿಮಗೆ ವಸೂಲಿ ಮಾಡ್ತಕ್ಕಂಥ ಸಾಲ ವಸೂಲಿ ಮಾಡ್ತಕ್ಕಂಥ ರೀತಿ ನೀತಿ ಇದೆ, ಅದಕ್ಕೆ ಆದ ಪ್ರೋಟೋಕಾಲ್ಸ್ ಇದ್ದಾವೆ. ನೀವು ಪ್ರೋಟೋಕಾಲ್ಸ್ ಫಾಲೋ ಮಾಡ್ತಿದ್ದೀರಾ? ನಿಮ್ಮ ಆರ್ ಬಿ ಐ ಗೈಡ್ಲೈನ್ಸ್ ಏನು ಹೇಳುತ್ತೆ? ಪ್ರೋಟೋಕಾಲ್ಸು ಪ್ರೋಟೋಕಾಲ್ ಯಾವ ರೀತಿ ನೀವು ಇದು ಮಾಡಬೇಕು ಅನ್ನೋದು ಆರ್ ಬಿ ಐ ಗೈಡ್ಲೈನ್ಸ್ ಇಲ್ವಾ ನಿಮಗೆ? ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ಒಬ್ಬ ಮನೆ ಮುಂದೆ ಹೆಂಗೆ ಕೂತ್ಕೊಂತೀರಾ ನೀವು? ನೀವು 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 ಯಾವುದೇ ರೀತಿ ಪ್ರಾಪರ್ಟಿ ಮಾರ್ಟಿಗೇಜ್ ಮಾಡ್ಕೊಂಡಿಲ್ಲ, ಯಾವುದೇ ರೀತಿ ನೀವು ಅಶ್ಯೂರೆನ್ಸ್ ಯಾವುದೇ ರೀತಿ ತಗೊಂಡಿಲ್ಲ ಅಂತಂದಾಗ ಈ ಈ ಇದೇ ರೀತಿ ಆಗೋದು. ನೋಡಿ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ, ನಾವು ಹೇಳ್ತಕ್ಕಂಥದ್ದು ಏನೂ ಇಲ್ಲ. ನಿಮಗೆಲ್ಲ ಗೊತ್ತಿದೆ ಗೌರ್ಮೆಂಟ್ ಯಾವ ರೀತಿ ಸ್ಟ್ರಿಕ್ಟ್ ಆಗಿದೆ ಅಂತ ಗೊತ್ತಿದೆ, ಗೌರ್ಮೆಂಟ್ ಯಾವ ರೀತಿ ಕಂಡೀಷನ್ಸು ಮತ್ತು ಯಾವ ರೀತಿ ಡಿಸಿಷನ್ಸ್ ತಗೊತಿದೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ನಮಗೆ ನಮಗೆ ಆದಂಥ ರಿಸ್ಟ್ರಿಕ್ಷನ್ಸ್ಗಳಿದ್ದಾವೆ. ಏನಾದರೂ ಇನ್ಮೇಲೆ ಒಂದು ಕಂಪ್ಲೇಂಟು ಮೈಕ್ರೋ ಫೈನಾನ್ಸು ಮತ್ತು ಸ್ಮಾಲ್ ಫೈನಾನ್ಸ್ ಆಗಿದ್ದೇ ಆಯಿತು ಅಂದರೆ ನಾನು ಇಮಿಡಿಯೇಟಾಗಿ ಹೇಳ್ತೀನಿ, ಅದರಂಥ ಕಾನೂನು ಚೌಕಟ್ಟಲ್ಲಿ ಏನಿದೆಯೋ ಆ್ಯಕ್ಷನ್ ನಾನು ಖಂಡಿತ ತಗೊತಿದ್ದೀವಿ. ನೀವು ನೆಗ್ಲೆಕ್ಟ್ ಮಾಡಿದ್ದೇ ಆಯಿತು ಅಂದರೆ ಅದಕ್ಕೆ ಪರಿಣಾಮಗಳ ಪರಿಣಾಮ ಮತ್ತು ಅದರದ ಒಂದು ಬಾಧ ಸಾಧಕ ಸಾಧಕ ಬಾಧಕಗಳು ನೀವೇ ಅನುಭವಿಸ್ಬೇಕಾಗತ್ತೆ. ಗೊತ್ತಾಯ್ತಾ? ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ಸ್ ಇದೆ. ನಾವು ಇವತ್ತವರೆಗೂ ಯಾವುದು ಕರೆದಿಲ್ಲ. ಇವಾಗ ಸಮಸ್ಯೆ ಶುರುವಾಗಿದೆ. ಸಮಸ್ಯೆ ಶುರು ಮಾಡ್ಕೊಂಡ್ರೆ ನೀವುಗಳು, ನಾವು ನಮ್ಮಿಂದ ಸಮಸ್ಯೆ ಸಮಸ್ಯೆ ಶುರುವಾಗಿಲ್ಲ. ಈ ಹಿಂದಿಂದಲೂ ನೀವು ಅದಕ್ಕೆ ಆದಂಥ ರೀತಿ ತರೀಕಾಗಳಿದ್ದಾವೆ, ರೀತಿ ನೀತಿ ಇದೆ. ನೀವು ರೀತಿ ಅದೇ ಅದರಾದಂಥ ರೀತಿ ನೀತಿ ನೀವು ವಸೂಲಿ ಮಾಡಿದಿದ್ರೆ ಈ ಸಮಸ್ಯೆಗಳು ಬರ್ತಿರಲಿಲ್ಲ. ನೀವು ಕೊಟ್ಟಿರ್ತಕ್ಕಂಥ ಹರಾಸ್ಮೆಂಟು, ನೀವು ಮಾಡ್ತಕ್ಕಂಥ ಹರಾಸ್ಮೆಂಟಿಂದನೇ ಆಗಬಾರ್ದವೆಲ್ಲ ಆಗ್ತಿದ್ದಾವೆ. ಯಾವಾಗ ಆಗಬಾರ್ದು ಆಗ್ತಾವೋ ಈ ರೀ ಇದಕ್ಕೆಲ್ಲ ನೀವು ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ. ನಾವು ನೀವು ಸಮಸ್ಯೆ ಮಾಡ್ತಾಯಿದ್ದೀರ. ಗೊತ್ತಾಯ್ತಾ?
ಆರ್ ಬಿ I rules ಒಂದು ಸರ್ ಅದು.
ಓಂಕಾರ
ಗ್ರಾಮ ಗ್ರಾಮ ಶಕು
ಗ್ರಾಮ ಶಕ್ತಿ.
ಗ್ರಾಮ ಶಕ್ತಿ
ಗ್ರಾಮ ಶಕ್ತಿನ ಇದು ಇಲ್ಲ, ಇದಿಲ್ವಲ್ಲ
ರಾಮ್ ಶಕ್ತಿ
ಹಾಂ, ಗ್ರಾಮ ಶಕ್ತಿನೇ ಸರ್ ಅದು.
ಅದು ಹಂಗೆ ಸರ್.
ಗ್ರಾಮ ಶಕ್ತಿನ ಅದು.
ರಾಮ್
ಫುಲ್ ಟ್ರಾಮ್ ಅಂತ.
ಹಾಂ,
ಪೊಲೀಸ್
ಯಾರಿದ್ದಾರೆ ಇದರಲ್ಲಿ? ಮತ್ತು ಓಂಕಾರ
ಆಮೇಲೆ ಒಂದು ಹೇಳ್ತೀನಿ ನಿಮಗೆ, ವಾಟ್ಸಪ್ ಮಾಡೋಕ್ಕೆ, ವಾಟ್ಸಪ್ ಮೆಸೇಜ್ ಮೆಸೇಜ್ ಮಾಡೋಕ್ಕೆ, ವಾಟ್ಸಪ್ ಇದು ಮಾಡೋಕ್ಕೆಲ್ಲ ಯಾರಪ್ಪ ಪವರ್ಸ್ ಕೊಟ್ಟಿರೋದು ನಿಮಗೆ? On what basis, on what grounds ನೀವು ವಾಟ್ಸಪ್ಪಲ್ಲಿ ನೀವು ಕಮ್ಯುನಿಕೇಷನ್ ಮಾಡ್ತೀರಾ?
ರಂಗಸ್ವಾಮಿ ಅವರು, ಗ್ರಾಮ ಶಕ್ತಿ ಅವರು ಇದ್ದೀರಾ? ಬಂದಿದ್ದೀರಾ ಇಲ್ವಾ?
ಅಲ್ಲ, ಪರವಾಗಿ ಯಾರು ಇದ್ದೀರಾ?
ಪ್ರಾಬ್ಲಮ್ ಇರೋರು ಯಾರೂ ಬಂದಿಲ್ಲ.
ನಿಮಗಿಲ್ಲಿ
ನಿಸಾರ್ ಅಹಮದ್ ಅನ್ನೋರು ಇದ್ದಾರೆ.
ನಿಮಗಿಲ್ಲಿ ಯಾವುದೇ ರೀತಿ ಪ್ರಾವಿಷನ್ಸ್ ಇಲ್ಲ. ಪ್ರಾವಿಷನ್ಸ್ ಇಲ್ಲದ್ರೂ ಕೂಡ ನೀವು ವಾಟ್ಸಪ್ ಮೆಸೇಜಸ್ಸು, ವಾಟ್ಸಪ್ ಕಾಲಲ್ಲಿ ಹೆಂಗೆ ಮಾಡ್ತೀರಪ್ಪ?
ನೀವು ಫಸ್ಟ್ ಆಫ್ ಆಲ್ ನಮಗೆ ಗೈಡ್ಲೈನ್ಸ್ ಕೊಡಿ. ನಿಮ್ಮ ಕಂಡೀಷನ್ಸ್ಗೆ ನಿಮ್ಮ ಎಮ್ ಒ ಏನಿದೆ, ನಿಮಗೆ R B I R B I guidelines ಏನಿದೆ ಅದು ನಮ್ಗೆ ಕಾಪಿ ಕೊಡಿ. ನಿಮಗೆ ಯಾರು ಎಂಪ್ಲಾಯ್ಸ್ ಇದ್ದೀರಾ, ಏನೇ ಯಾವಾಗ ನಿಮ್ಮದು ಅಪ್ರೂವಲ್ ಆಗಿದೆ, ನಿಮ್ಮದು ಇದು ಏನು ನಿಮ್ಮ ಸಂಸ್ಥೆ ಓಪನ್ ಮಾಡಲಿಕ್ಕೆ ನೀವು ತಗೊಂಡಿರ್ತಕ್ಕಂಥ ಅಪ್ರೂವಲ್ ಫಸ್ಟ್ ಆಫ್ ಆಲ್ ನಮ್ಗೆ ಅದು ಬಂದಿಲ್ಲ. ನಮ್ಮ ನಮಗೆ ಯಾರು ಯಾವುದೇ ರೀತಿ ಅಪ್ರೂವಲ್ ಇಲ್ದ ಇರೋ ಕಾಪಿನ ನೀವು ನಮ್ಗೆ ಕೊಟ್ಟೇ ಇಲ್ಲ. ನಿಮ್ಮದು ಅಪ್ರೂವ್ ಅಪ್ರೂವ್ಡ್ ಸಂಸ್ಥೆ ಅನ್ನೋದು ನಮ್ಗೆ ಅದೇ ಗೊತ್ತಿಲ್ಲ. ಫಸ್ಟು ನಾವು ನಾವು ರಿಲೆಕ್ಟ್ ಆನ್ ಫುಲ್ ಬಂದು ರಿಪೋರ್ಟ್ ಮಾಡಿದೆ ಯಾವುದು?
ಯಾವ್ಯಾವ ಫೈನಾನ್ಸ್ ನೋಟ್ ಕೇಳು.
ನೀವು ಬಂದಮೇಲೆ ಮುತ್ತೂಟ್ ಫೈನಾನ್ಸದ್ದು ಒಂದಾಗೈತೆ, ಹಿಂದೆ ಮೈತ್ರಿದು ಒಂದಾಗೈತೆ, ಆಮೇಲೆ ಸ್ಪಂದನ ಸ್ಪಂದನದ್ದು
ಹಾಂ ಹಾಂ ಮಂಜು ಒಂದು ಮಾಡಿದ್ನಲ್ಲ ಮೊನ್ನೆ
ಹ್ಞೂ
ಒಂದಾಗೈತೆ, ಭಾರತ್ ಭಾರತ್ದು ಒಂದಾಗೈತೆ.
ಭಾರತ್. ಹಾಂ,
ಇನ್ನು ಹಂಗೆ ಇದೆ ಸರ್.
ಇನ್ನು ಅದನ್ನ ಇವೇ ಐತೆ, ಭಾರತ್ ಅದನ್ನು ಇವೇ ಐತೆ.
ಇದೇನು ನೋಟಿಸ್ ತಗೊಳೋದು, ಇದುವರೆಗೂ ಒಂದು ದಾಖಲೆನೂ ಕೊಟ್ಟಿಲ್ಲ, ಏನು ಬಂದೇ ಇಲ್ಲ.
ಸಂತೆಪೇಟೆ ಸ್ಪಂದನ ಸ್ಯಾಟಿನ್ ಯಾರು ಇದ್ದೀರಾ?
ನಾವು
ಕಂಪ್ಲೇಂಟ್ ಇದೆ. ಇಲ್ಲಿ ಯಾರಿಗೆ ಅನ್ವಯಿಸುತ್ತೋ ಅವ್ರು ತಗೋಬೋದು, ಯಾರಿಗೆ ಅನ್ವಯಿಸೋ ಅವ್ರು ಬಿಡ್ಬೋದು. ಬಟ್ ಅದು ನನ್ನ ಕರ್ತವ್ಯ ಏನಿದೆ, ಎಲ್ಲರನ್ನೂ ಕರ್ಸ್ಬೇಕಾದಂಥ ಕರ್ತವ್ಯ ಇದೆ, ಕರ್ಸಿದ್ದೀನಿ. ಎಲ್ಲರೂ ಹೇಳ್ಬೇಕಾದಂಥ ಕರ್ತವ್ಯ ನನಗಿದೆ, ನಾನು ಹೇಳಿದ್ದೀನಿ. ಒಂದು ಪಕ್ಷ ನಿಮ್ಮ ಬ್ಯಾಡ್ ಲಕ್ಕು, ನಿಮ್ಮ ಇದು ಏನಾದ್ರು ಸಮಸ್ಯೆ ಆಗಿತ್ತು ಆಗಿದ್ದೇ ಆಯ್ತಂದರೆ ನೀವು ಅದಕ್ಕೆ ನೇರ ಹೊಣೆಯಾಗಿರ್ತೀರ. ನಮಗೆ ಬಂದಿರತಕ್ಕಂಥ ಗೈಡ್ಲೈನ್ಸು ನಾನು ಇಲ್ಲಿ ಏನು ಹೇಳಲಿಕ್ಕೆ ಹೋಗಲ್ಲ, ಹೇಳಲಿಕ್ಕೂ ಆಗಲ್ಲ.
ಆಯ್ತು ಆಯ್ತು
ನಮಗೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ನಮ್ಗೆ ಇನ್ಸ್ಟ್ರಕ್ಷನ್ಸ್ ಏನಿದೆಯೋ ನಾವು ಆ ಥರ ಮಾಡ್ತೀವಿ. ಆವಾಗ ಅದಕ್ಕೆ ನೀವೇ ಜವಾಬ್ದಾರಾಗಿರ್ತೀರ, ಆಮೇಲೆ ನೀವೇ ಅದಕ್ಕೆ ಸಂಪೂರ್ಣ ಹೊಣೆ ಹೊಣೆಗಾರರಾಗಿರ್ತೀರ.
ಹ್ಞೂ ಫೈವ್ ಸ್ಟಾರ್
ಇಷ್ಟ ಆಫ್ ಪ್ರಿಪೇರ್ಡ್ ಇನ್ಸ್ಟ್ರಕ್ಷನ್ಸ್ ನಮಗೆ ಅಲ್ಲೇ ಕಂಪ್ಲೇಂಟ್ ಬಂದಿದೆ. ಈ ಥರ ಕಂಪ್ಲೇಂಟು ನಾನು ಬಂದು ಒಂದೂವರೆ ವರ್ಷದಲ್ಲಿ ಸುಮಾರು ಬಂದಿದೆ. ಸ್ಮಾಲ್ ಫಿನಾನ್ಸು, ಮೈಕ್ರೋ ಫಿನಾನ್ಸ್ ಅವ್ರದ್ದು ಏನಿದೆ ಸಮಸ್ಯೆಗಳು ಭಾಳ ಜಾಸ್ತಿ ಇದೆ. ಬಟ್ ಆದರೂ ನಮಗೆ ಈ ಥರ ಗೈಡ್ಲೈನ್ಸ್ ಇರಲಿಲ್ಲ, ನಾವು ಸ್ವಲ್ಪ ಕರ್ಸಿ ಮಾಡ್ತಿದ್ದೋ. ಬಟ್ ನೀವು ಕೊಟ್ಟ ನೀವೇ ನೀವು ಹೇಳಿದೆ ಸರಿ ಅಂತ ಹೇಳ್ಬಿಟ್ಟು ನಿಮ್ಮ ನೀವು ಕೊಟ್ಟಿದ್ದ ಕಂಪ್ಲೇಂಟೆಲ್ಲ ಎಫ್ I R ಹಾಕ್ತಿದ್ದೋ. F I R ಹಾಕಿ ಹಾಕಿ ನಮ್ಗೆ
ಕೊಡ್ತಾರೆ ಅಂತ ಮಾಹಿತಿ.
ಯೋ ಇಷ್ಟದಾಗ ಹೇಳಿದ್ನಪ್ಪ, ವಾಟ್ಸಪ್ ಹೇಳಿದ್ನಲ್ಲ, ವಾಟ್ಸಪ್ಪಲ್ಲಿ ವಾಟ್ಸಪ್ ಕಾಲ್ ಮಾಡೋದು, ವಾಟ್ಸಪ್ ಮೆಸೇಜ್ ಮಾಡೋದು, ವಾಟ್ಸಪ್ ಆಡಿಯೋ ಮಾಡೋದು, ಅದೆಲ್ಲ ನಿಮಗೆ ಗೈಡ್ಲೈನ್ಸಲ್ಲಿ ಇದೆಯೇನಪ್ಪ?
ಇಲ್ಲ ಅದೇ ಕಣಪ್ಪ, ಅದೇ ಮತ್ತೆ ಅಲ್ಲಿ ಕಂಪ್ಲೇಂಟ್ ಬಂದೈತೆ, ವಾಟ್ಸಪ್ ಮೆಸೇಜ್ ಅದು ಲೋನ್ ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದು.
ಲೀಗಲ್ ಲೀಗಲ್ ಪ್ರೊಸೀಜರ್ಸ್ ಇರಬೇಕಾದಾಗ ಲಿಕ್ ರಿಕವರಿ ಏಜೆಂಟ್ಸ್ ಅಂತ ಎಲ್ಲಿ ಬರ್ತಾರಲ್ಲಿ? ಯಾವ ಕಾನ್ಸೆಪ್ಟಲ್ಲಿ ರಿಕವರಿ ಏಜೆಂಟ್ಸ್ ನೀವು ಇಟ್ಟಿದ್ದೀರಾ? ಯಾವ ಕಾನ್ಸೆಪ್ಟಲ್ಲಿ ರಿಕವರಿ ಏಜೆಂಟ್ಸ್ ಇದ್ದಾರಪ್ಪ ಹೇಳಪ್ಪ ಸ್ಪಂದನ.
ಸರ್, ಆ್ಯಕ್ಚುಲಿ ಅದು ನಮಗೆ ಕೇಳೋಕ್ಕಿಂತ ಎಚ್ ಆರ್ ಇರ್ತಾರೆ, ಅವ್ರಿಗೆ ಕೇಳಿದ್ರೆ ಗೊತ್ತು. ಯಾಕಂದರೆ ಅವ್ರು ಜಾಯ್ನ್ ಆಗಬೇಕಾದ್ರೆ,
ಏ ನೀವು ತಿಳ್ಕೊಬೇಕಣ್ರಿ,
See, you are representing.
ಇಲ್ಲ ಸರ್, ಒಂದು ಒಂದು
ನೀವು ತಿಳ್ಕೊಬೇಕು,
ಕೇಳ್ರಿಲಿ,
ಸ್ಟಾಫ್ ಸರ್, ಒಂದು
ನೀವು ತಿಳ್ಕೊಂಡಿಲ್ಲ,
ನೀವು ಕಂಪ್ನಿ ರೆಪ್ರೆಸೆಂಟ್ ಮಾಡ್ತಿದ್ದೀರಾ.
ಲೋನ್ ಎಚ್ ಆರ್ ಕೊಡ್ತಾರಾ ನೀವು ಕೊಡ್ತೀರಾ?
ಲೋನ್ನ ನಾವು ಲೋನ್ ನಾವೇ ಕೊಡೋದು ಸರ್.
ನೀವು ತನಕ
ಮತ್ತೆ
ಒಬ್ಬ ಸ್ಟಾಫ್ ಜಾಯ್ನ್ ಆಗಬೇಕಾದ್ರೆ ಅವನು ಮಾಹಿತಿ ನಿಮಗೆ ಬರಲ್ಲ.
ಮತ್ತೆ ತಿಳ್ಕ. ಹ್ಞೂ
ಅವ್ನು ಜಾಯ್ನ್ ಆಗ್ಬೇಕು ಮಾತ್ರ ಡೇಟ್ ಆಫ್ ಜಾಯ್ನಿಂಗ್ ಒಂದು ಆಫರ್ ಲೆಟರ್ ತಗೊಂಡು ಸೀದಾ ನಮ್ಮ ಆಫೀಸಿಗೆ ಬರ್ತಾನೆ.
ಹಲೋ ರೇ ಸ್ವಾಮಿ ರೇ, ಹಲೋ, ಇದನ್ನೇ ಹೇಳ್ತಾರ ನಾವು ಅವಾಗಿಂದ ತಲೆ ಗಂಟ್ಲ ಗಂಟ್ಲು ಕಿತ್ಕೊಂಡು ಹೋಗಿ ಮಾತಾಡ್ತಾರೆ ಅದನ್ನೇ.
ಉತ್ತರ ನೀವು ಕೊಡೋದಿಲ್ಲಲ್ಲಪ್ಪ.
ಯಾವನ್ ಯಾವನ್ ಹಿಂದೆ ಮುಂದೆ ಗೊತ್ತಿಲ್ಲ ಕೊಟ್ಬಿಟ್ಟು ಕೊನೆಗೆ ಅವ್ರ ಮನೆ ಬಾಗಿಲು ಹೋಗಿ ಇದು ಮಾಡ್ಬಿಟ್ಟು ಅವ್ರು ಇದು ಮಾಡ್ತಿರಲ್ಲ ಅಂತ ಹೇಳಿ ಸಮಸ್ಯೆ ಮಾಡಿ ಸಮಸ್ಯೆ ಮಾಡ್ತೀರ ಅಂತ ಹೇಳ್ತಾ ಇರೋದು.
ಅದಕ್ಕೆ ಸಮಸ್ಯೆ ಇದೆ, ಸರ್ಕಾರ ಲೆವೆಲ್ಗೆಲ್ಲ ಹೋಗಿರೋ ಉದ್ದೇಶನೇ ಅದು.
ನೀವು ಅದಕ್ಕೋಸ್ಕರ ರಿಕವರಿ ಏಜೆಂಟ್ ಒಬ್ಬನ ಇಡ್ತೀರಾ, ಅವ್ನು ಮಾಡ್ಕೋಬಾರ್ದು ಮಾಡ್ಕೊಂತಾನೆ. ತಲೆ ನಿಮ್ಮ ತಲೆ ಥರದಲ್ಲಿ ನಾವು ನಮಗೂ ಒಂದಿನ ಫುಲ್ ಕೆಲಸ.
ಫುಲ್ ಕೆಲಸ ಏನಿಲ್ಲ, ಇವಾಗ ಎಫ್ I R ಹಾಕಕ್ಕೆ ಹೇಳ್ಬಿಟ್ಟಿದ್ದಾರೆ.
ಹಾಂ,
ಅವಾಗ ನೀವು ನಮ್ಮ ಮೇಲೆ ಏನು ಬ್ಲರ್ ಮಾಡಂಗಿಲ್ಲ, ನೀವು ನೀವು ಸರಿಯಾದವ್ರಿಗೆ ಇದು ಮಾಡ್ಬೇಕು ಸರಿನಾ?
ಆಮೇಲೆ ನೋಡಿ, ಪಬ್ಲಿಕ್ಕು ಫುಲ್ ಅಲರ್ಟ್ ಆಗಿದ್ದಾರೆ. ಪಬ್ಲಿಕ್ಕಿಗೆ ಎಲ್ಲ ಮಾಹಿತಿ ಗೊತ್ತಾಗಿದೆ, ಯಾವ ರೀತಿ ಆಗುತ್ತೆ, ಯಾವ ಸಮಸ್ಯೆಗಳು ಯಾವ ರೀತಿ ಆಗುತ್ತೆ, ಯಾವ ರೀತಿ ಆಗಲ್ಲ ಅನ್ನೋ ಮಾಹಿತಿನೂ ಪಬ್ಲಿಕ್ಕಿಗೆ ಗೊತ್ತಾಗಿದೆ.
ಎಲ್ಲ ಬರ್ತಾರೆ.
ಇಷ್ಟೆಲ್ಲ ಗೊತ್ತಿರೋದ್ರಿಂದ ನಿಮ್ಮ ಕಡೆಯಿಂದ ಯಾವುದೇ ಒಂದು ರೀತಿ ಚಿಕ್ಕ ತಪ್ಪು ಆದಂಥ ಸಂದರ್ಭದಲ್ಲಿ ಅದಕ್ಕೆ ನೇರ ಹೊಣೆ ನೀವೇ ಆಗಿರ್ತೀರ. ನಿಮ್ಮದೇ ಆದಂಥ ಫ್ಯಾಮಿಲಿ ಇರುತ್ತೆ, ನಿಮ್ಮದೇ ಆದಂಥ ಒಂದು ವ್ಯವಸ್ಥೆ ಇದೆ, ನಿಮ್ಮದೇ ಆದಂಥ ಒಂದು ಏನು ಏನಪ್ಪ ನಿಮ್ಮ ಫ್ಯಾಮಿಲಿಗೆ ಉತ್ತರ ಕೊಡಬೇಕಾಗತ್ತೆ, ಗೊತ್ತಾಯ್ತಾ? ಸುಮ್ಮನೆ ಲೀಗಲ್ ಇದರಲ್ಲಿ ನೀವು ಸಿಗಾಕೊಂಡು ಮತ್ತೆ ಅದಕ್ಕೆ ಸಮಸ್ಯೆ ನೀವು ಒದ್ದಾಡತಕ್ಕಂಥ ಒಂದು ಇದನ್ನು ಸಮಸ್ಯೆ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ನೀವೇನು ಓನರ್ಸ್ ಅಲ್ಲ, ನೀವು ಎಂಪ್ಲಾಯ್ಸ್ ಇದ್ದರೆ ನಿಮಗೆ ಆಗಿರ್ತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆ ನೀವು ನಿಮ್ಮ ಹೈಯರ್ ಅಪ್ಸ್ಗೆ ಗಮನಕ್ಕೆ ತಾಂಬನ್ನಿ. ಸಮಸ್ಯೆ ಹಿಂಗಾಗಿದೆ, ಈ ರೀತಿ ಇದೆ, ಈ ಈ ಥರ ಆಗ್ತಾಯಿದೆ, ಆದ ಕಾರಣವಾಗಿ ನಮಗೆ ಎಷ್ಟು ನಮ್ಮ ಇದರಲ್ಲಿ ವ್ಯಾಪ್ತಿಯಲ್ಲಿ ಎಷ್ಟಿದೆ ನಾವು ಮಾಡೋಕ್ಕಾಗುತ್ತೆ ಅಂತ ನಿಮ್ಮಲ್ಲಿ ಕೆಲಸಕ್ಕೆ ನಿಮ್ಮ ಒಂದು ಕಾರ್ಯಪ್ರವೃತ್ತಿ ಮತ್ತು ನಿಮ್ಮ ಲೈಫ್ ಲೀಡ್ ಮಾಡಲಿಕ್ಕೋಸ್ಕರ ನೀವು ಒತ್ತಡದಲ್ಲಿ ಕೆಲಸ, ನಾವು ಒತ್ತಡದಲ್ಲಿ ಮಾಡ್ತೀವಿ, ನೀವು ಒತ್ತಡದಲ್ಲೇ ಮಾಡ್ತೀರ. ಬಟ್ ಆದರೆ ಒತ್ತಡದಲ್ಲಿ ಮಾಡ್ತೀವಿ ಅಂತಂದರೆ ನಮ್ಮ ಫಸ್ಟ್ ನಮ್ಮ ಸ್ಕಿನ್ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ನಮ್ಮ ಸ್ಕಿನ್ ನಾವು ಪ್ರೊಟೆಕ್ಟ್ ಮಾಡ್ದಲೇ ನಾವು ಮಾಡ್ತೀವಿ ಅಂತ ಹೋದಾಗ ಸಮಸ್ಯೆ ನಿಮಗೆ ಆಗೋದು, ನಿಮ್ಮ ಹೈಯರ್ ಅಪ್ಸ್ ಯಾರಿಗೂ ಆಗಲ್ಲ. ಆದ ಕಾರಣವಾಗಿ ದಯವಿಟ್ಟು ನಿಮ್ಮ ಲೈಫ್ ಏನಿದೆ ನಿಮ್ಮ ಒಂದು ಇದು ನಡ್ಸ್ಕೊಳ್ತಕ್ಕಂಥ ರೀತಿ ನೀವು ನೋಡ್ಕೋಬೇಕಾಗತ್ತೆ. ಇಷ್ಟು ಇನ್ಸ್ಟ್ರಕ್ಷನ್ಸ್ ನಾವೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿಲ್ಲ, ಬಟ್ ಏನಂತಂದರೆ ನಾವು ನಿಮಗೆ ಎಚ್ಚರಿಕೆ ನೀಡಿದ್ದೀವಿ ಅಷ್ಟೇ. ಇನ್ಸ್ಟ್ರಕ್ಷನ್ಸ್ ಏನು ಕೊಟ್ಟಿಲ್ಲ, ನಾವು ಬಟ್ ಎಚ್ಚರಿಕೆ ಕೊಟ್ಟಿದ್ದೀವಿ, ವಾರ್ನಿಂಗ್ ಸೈನ್ ಮಾಡಿ ಹೇಳಿದ್ದೀವಿ. ಬಟ್ ಇನ್ನು ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ನೀವೇ ಹೊಣೆಗಾರರಾಗಿರ್ತೀರ. ಬಟ್ ಭಾಳ ಗೌರ್ಮೆಂಟು ಅಷ್ಟೇ ಸೀರಿಯಸ್ ಆಗಿ ತಗೊಂಡಿದೆ. ಮತ್ತು ನಮ್ಮ ಇದು ಇದ್ರ ಸಂಬಂಧವಾಗಿ ನಿಮ್ಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಡಿಸ್ಕಷನ್ಸ್ ಆಗ್ತಿದೆ, ಎಲ್ಲೆಲ್ಲಿ ಮೀಟಿಂಗ್ಸ್ ಆಗ್ತಿದೆ ಮೀಟಿಂಗ್ ಆಗ್ತಿದೆ ಅಂತ. ಈಗ ರೀಸೆಂಟಾಗಿ ಮೊನ್ನೆ ಡಿ ಸಿ ಸಾಹೇಬ್ರ ಆಫೀಸಲ್ಲೂ ಮೀಟಿಂಗ್ ಆಗಿದೆ, ಮತ್ತು ಡಿ ಸಿ ಸಾಹೇಬ್ರ ಆಫೀಸಲ್ಲೂ ಮೀಟಿಂಗ್ ಆಗಿದೆ, ಮತ್ತು ಎಲ್ಲ level from top to bottom ಎಲ್ಲ ಕಡೆಯೂ ಮೀಟಿಂಗ್ ಆಗ್ತಿದೆ. ಮೀಟಿಂಗ್ ಆಗಿದೆ ಅಂದರೆ ಅರ್ಥ ಅರ್ಥ ಮಾಡ್ಕೊಳ್ಳಿ ಎಷ್ಟು ಗ್ರಾವಿಟಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಆ ಇರತಕ್ಕಂಥ ಗ್ರಾವಿಟಿ ಗ್ರಾವಿಟಿ ಅನುಸಾರವಾಗಿ ನೀವು ಕೆಲಸ ಮಾಡ್ಕೊಂಡ್ರೆ ನಿಮಗೂ ಒಳ್ಳೆಯದು. ಆ ಗ್ರಾವಿಟಿ ಏನಿದೆ ಅದರ ಬೌಂಡ್ರಿ ಲೈನ್ ದಾಟಿ ನೀವು ಹೋದರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಈಗ ನಿಮಗೆ ಗೊತ್ತು ಎಷ್ಟು ಕಂಪ್ಲೇಂಟ್ಸ್ಗಳು ಬಂದು ಅಂತ. ಇರೋ ನಾಲ್ಕು ಜನ ನಾಲ್ಕು ಜನಕ್ಕೆ ಇಷ್ಟು ಕಂಪ್ಲೇಂಟ್ಸ್ ಹೇಳ್ತಾ ಇದ್ದೀವಿ. ಇನ್ನೊಬ್ಬ ಇದೆ ನಮ್ಮವನು, ಅವ್ನು ಬಂದಂದರೆ ಇನ್ನೆಷ್ಟು ಕಂಪ್ಲೇಂಟ್ ಬರ್ತಾವೋ ನಮಗೆ ಗೊತ್ತಿಲ್ಲ. ಅವನು ಪಾಪ ಇಷ್ಟು ಇಟ್ಕೊಂಡು ಫೈಲ್ ಇಟ್ಕೊಂಡು ಅಡ್ಡಾಡ್ತಾವನೆ, ನಾವೇನೋ ಮಾಡೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ನಾವು ಅವೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಎಷ್ಟು ಎಫ್ I R ಹಾಕಬೇಕು ನಂಗಂತೂ ಗೊತ್ತಿಲ್ಲ.
ಮತ್ತೆ ಸ್ವಸಹಾಯ ಸಂಘಗಳು, ಧರ್ಮಸ್ಥಳ ಸಂಘಗಳು, ಅವರಿಗೆ ಕಟ್ಟೋಕ್ಕೆ ಕೂಲಿ ಮಾಡೋಕ್ಕೂ ತಿನ್ನೋಕ್ಕೂ ಇಲ್ಲ, ಲಕ್ಷಗಟ್ಟಲೆ ಸಾಲ ಕೊಡ್ತೀರಿ ಗ್ರೂಪ್ ಸಾಲ ಅಂತ. ಅಲ್ಲಿ ಎಲ್ಲ ಸೇರಿ ಒಟ್ಟಿಗೆ ಅವ್ರು ಹಾಕೋಬೇಕು. ಅವ್ರನ್ನ ನೋಡಿ ಮಾಡಿ ಯಾರಿಗೆ ಎಷ್ಟು ಕೊಡಬೇಕು, ಐದು ಸಾವಿರ ಕೊಡ್ಬೇಕಾ, ಹತ್ತು ಸಾವಿರ ಕೊಡ್ಬೇಕಾ, ಐವತ್ತು ಸಾವಿರ ಕೊಡ್ಬೇಕಾ ಅನ್ನೋದನ್ನು ಅಲ್ಲಿ ಡಿಸೈಡ್ ಮಾಡಬೇಕು ನೀವು. ಸುಮ್ಮನೆ ಗ್ರೂಪ್ ಸಾಲ ಅಂತ ಕೊಟ್ಬಿಟ್ಟು ಒಬ್ರು ಕಟ್ಟಲಿಲ್ಲ ಅಂದ್ರೆ ಇನ್ನು ಒಂಬತ್ತು ಜನ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದು ಸರ್.
ಹ್ಞೂ
ಇದು ಯಾವ ರೀತಿ ನ್ಯಾಯ?
ನೋಡಪ್ಪ, ನೀವು ನೀವು ನಿಮ್ಮದೇ ಆದಂಥ ಒಂದು ಚೌಕಟ್ಟಿನಲ್ಲಿ ನಿಮ್ಮದೇ ಆದಂಥ ಒಂದು ಸಂಘ ಸಂಸ್ಥೆಗಳು ಮಾಡ್ಕೊಂಡಿದ್ದೀರಾ. ಈ ಸ್ತ್ರೀ ಶಕ್ತಿ ಅಂತೆ ಅದು ಇದು ಅಂತ ಏನೋ ಮಾಡ್ಕೊಂಡಿದ್ದೀರಾ, ಅದು ನಮಗೆ ಗೊತ್ತಿಲ್ಲ. ಬಟ್ ಆದರೆ ಸಮಸ್ಯೆಗಳಾದರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರ, ಗೊತ್ತಾಯ್ತಾ?
ನೀವು ಸಹ ಕೂಲಿಗಾಗಿ ಜೀವನಕ್ಕಾಗಿ ಬಂದಿದ್ದೀರಾ, ತೊಂದರೆ ಅನುಭವಿಸ್ಕೋಬೇಡಿ.
ಇಷ್ಟು ಹೇಳ್ತಾ ಇದ್ದೀವಿ ನಾವು. ಏನಕ್ಕೆ ಸ್ವಲ್ಪ.